ಜಗತ್ತಿನ ಜಂಜಾಟದಿಂದ ದೂರ ಇರಬೇಕು, ಶಾಂತಿ ಬೇಕು ಅನ್ನೋರಿಗೆ ಇದು ಹೇಳಿ ಮಾಡಿಸಿದ ಜಾಗ.
ಅವು ಎಲ್ಲ ಸಮೀಪ ಸಮೀಪ ಇದ್ವು, ಇವು ಸ್ವಲ್ಪ ಎತ್ತರ ಮೇಲೆ ಅದಾವ. ಪ್ಯಾಟಂಗಿ ಹತ್ಬೇಕು, ಸುಸ್ತೇನಾಗಲ್ಲ. ಇದು ಅಂತರಗಂಗೆ. ಈಕಿ ಶಿವನ್ ಶಿರದಾಗಿಂದ ಇಲ್ಲೇ ಧುಮ್ಕಾಕತ್ತಾಳಂತ ಗಂಗೆ. ಭಾಳ ಸ್ವೀಟ್ ಇರ್ತೈತಿ ಇದು ನೀರು. ತೋರಿಸ್ತೀನಿ ಅಲ್ಲಿ ಒಳಗೆ ಕರ್ಕೊಂಡು ಹೋಗಿ. ಮತ್ತೆ ಯಾವುದೇ ಥರದ ರೋಗಗಳಿದ್ರು ಅದು ವಾಸಿ ಆಗ್ತೈತಿ ಅನ್ನೋವಂಥದ್ದು. ಜಳಕ ಮಾಡಂಗಿಲ್ಲ, ಜಳಕ ಮಾಡಂಗಿಲ್ಲ. ಇದು ನಮ್ಮ ಕಾಲಕಾಲೇಶ್ವರ. ಮಂಗ್ಯ ನೋಡ್ರಿ ಮಂಗ್ಯ.
ಬಿಸಿಲಿನ ಝಳ ಎಷ್ಟೈತಂದ್ರೆ ಈಗಿನ್ನ ಹತ್ತುವರೆ ಮುಂಜಾನೆ. ಮಂಗ್ಯ ನೋಡ್ರಿ ಅಲ್ಲಿರೋ ನೀರಿನ್ಯಾಗ ಆಟ ಆಡತ್ತಾವ, ಚಿನ್ನಾಟ ಆಡತ್ತಾವ. ಮೆಟ್ಲ ಹತ್ತಿ ಹೋದಂದ್ರೆ ಕಾಲಕಾಲೇಶ್ವರನ ದರ್ಶನ ಆಗುತ್ತೆ. ಈಗ ನನ್ನ ಹತ್ರ ಡ್ರೋನ್ ಇಲ್ಲ, ಒಂದು ಸುಮ್ಮ ಒಂದು ವ್ಯೂ ತೋರಿಸ್ತೇನೆ ಅಷ್ಟೆ.
ಇದು ಗಜೇಂದ್ರಗಡದ ಗುಡ್ಡ. ಈ ಗುಡ್ಡದ ಮೇಲೆ ಇರೋದು ಕೋಟೆ, ಗಜೇಂದ್ರದ ಕೋಟೆ, ಹಳೆಯ ಕೋಟೆ. ಇದು ಕಾಲಕಾಲೇಶ್ವರ ಗ್ರಾಮ.
ಇಲ್ಲೇ ಶ್ರಾವಣದಾಗ ದಿನಾಲೂ ಪ್ರಸಾದ ಇರ್ತೈತಿ. ಬಹಳ ಪ್ರಶಾಂತವಾದ ಜಾಗ ಇದು. ಒಬ್ರಿಗೆ ಎರಡು ರೂಪಾಯಿ ಟಿಕೆಟ್ ಐತಿ. ನಿಮ್ಮ ಭಕ್ತಿಗಿಂತ ಹೆಚ್ಚಿಂದ ಇಲ್ಲೇನೂ ಇಲ್ಲ. ಇದು ಪ್ರವೇಶ ದ್ವಾರ. ಮೆಟ್ಲ ಹತ್ಕೊಂಡ್ ಬರ್ತೇವೆ. ಬಂದ ತಕ್ಷಣ ಎಡಕ್ಕೆ ವೀರಭದ್ರೇಶ್ವರನ ದೇವಸ್ಥಾನ ಕಾಣುತ್ತೆ. ಬಲಕ್ಕೆ ನಮ್ಗೆ ಎಕ್ಸಿಟು ಆತ, ಅಂತರ್ಗಂಗೆಗೆ ಹೋಗಕ್ಕೆ ಬಾಗ್ಲದು. ಈಗ ನಾವು ವೀರಭದ್ರೇಶ್ವರನ ದರ್ಶನ ಮಾಡೋಣಂತ. ಈ ಬೆಟ್ಟಗಳನ್ನ ಜಾಲೀಂದ್ರ ಪರ್ವತ ಶ್ರೇಣಿ ಅಂತ ಹೇಳಿ ಪುರಾಣಗಳು ಹೇಳ್ತಾವ. ಕಣ್ಣು ಮುಚ್ಚಿ ದೇವ್ರಿಗೆ ಕೈ ಮುಗಿದಕ್ಕಿಂತ ಕಣ್ಣು ತೆಗೆದು ದೇವ್ರನ್ನ ಮನಸ್ಸಿನೊಳಗೆ ತುಂಬ್ಕೊರಿ ಅಂತ ಹೇಳ್ತೇನೆ ನಾನು. ಸಣ್ಣಾರಿದ್ದಾಗಿಂದ ಎಷ್ಟೊಂದು ಮದ್ವೆಗಳಿಗೆಲ್ಲ ಬಂದೇವಿ, ಎಷ್ಟೊಂದು ಜವಳದ ಕಾರ್ಯಕ್ರಮಕ್ಕೆಲ್ಲ ಬಂದೇವಿ ಕಾಲಕಾಲೇಶ್ವರಕ್ಕೆ. ಸುಮ್ಮನೆ ಒಂದು ಗುಡಿ ಅಂತ ಬಂದು ಹೋಗೋದು ಬೇರೆ, ಇತಿಹಾಸ ಮತ್ತು ಪುರಾಣಗಳನ್ನು ಕ್ಷೇತ್ರ ಮಹಿಮೆಯನ್ನು ತಿಳ್ಕೊಂಡು ಬರೋದು ಬೇರೆ. ಕಾಶಿಯಿಂದ ವಿಶ್ವನಾಥನೇ ಇಲ್ಲಿ ಬಂದು ನೆಲೆಸಿರೋದ್ರಿಂದ ಇದಕ್ಕೆ ದಕ್ಷಿಣ ಕಾಶಿ ಅಂತ ಕರೀತಾರ. ಕಾಲಕಾಲೇಶ್ವರಕ್ಕೆ ಬಂದ್ರೆ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಷ್ಟ ಪುಣ್ಯ ಬರುತ್ತಂತ.
ಸರಿ, ಊಟ ಮಾಡಿ ಬರ್ರಿ, ಚಲೋ ಆಗ್ತೈತಿ.
ನೀವು ಸ್ವಲ್ಪ ಕುಡಿದು ಮಮ್ಮಿ ಉಳಿಸಿ.
ಅದ್ರ ಬಸ್ ಕೇಳಿ ಹತ್ಬೇಕಲ್ಲೇ, ಇಲ್ಲಾಂದ್ರೆ ಟ್ರ್ಯಾಕ್ ಸಿಗು, ಟಮ್ ಟಮ್ ಸಿಗಲ್ಲ.
ಟಮ್ ಟಮ್ ಸಿಗಲ್ರಿ?
ಸಿಗಲ್ಲ, ಕಮ್ಮಿ ಕಮ್ಮಿ ಮಾ ಆಗ್ಯಾವ ಈಗಂತ ಬಸ್ಸಿಗೆ.
ಬಸ್ಸಿಗೆ ಏನ್ರಿ? ಇನ್ನೂ ನಡಿತೈತಲ್ರಿ?
ಹೌದು.
ಯಾರಿಗೂ ನೋಡಕ್ಕಾಗಿಲ್ಲ ಅಲ್ಲ ರೀ ಅಜ್ಜ?
ನೋಡಿದವ್ರ ಕಣ್ಣ ಅಂತ ಹೇಳ್ತಾರೆ.
ಹಾ ರೀ.
ಮನುಷ್ಯ ಪರೀಕ್ಷೆ ಮಾಡ್ಬೋದು ಅಮ್ಮ, ದೇವ್ರ ಪರೀಕ್ಷೆ ಮಾಡೋಕ್ಕಾಗಲ್ಲ.
ಹ್ಮ್.
ಈಗ ಪೂಜೆ ಚಾಲೂ ಆಗಿತ್ತು. ಈಗ ಪೂಜಾರಿಗಳೇನು ಪೂಜೆ ಮಾಡತ್ತಾರಲ್ಲ, ಇವು ಸೋಲಾ ಸೋಮವಾರದ ಈಶ್ವರ ಮತ್ತು ಬಸವಣ್ಣನ ಮೂರ್ತಿಗಳು. ಇವು ಮನುಷ್ಯರು ಮಾಡಿದ್ದಲ್ಲ ಅಂತ ಹೇಳ್ತಾರ. ಲಿಂಗಾಯತ ಮತ್ತು ಬ್ರಾಹ್ಮಣರಿಂದ ಪೂಜೆಗೊಳ್ತಾನ ನಮ್ಮ ಕಾಲಕಾಲೇಶ್ವರ.
ಹ್ಮ್ ಇದು ಮಧ್ಯಾಹ್ನ ಪೂಜೆ ಅಲ್ರಿ?
ಇದು ಮುಂಜಾನೆ ಪೂಜೆ ರೀ.
ಇವತ್ತು ನನಗೆ ಪೂಜೆನ ಕಣ್ ತುಂಬ್ಕೊಳುವಂಥ ಅವಕಾಶ ಸಿಕ್ಕೈತಿ. ಸೊ ಕುಂತೆ, ಅವರಿಂದ ಮಾಹಿತಿ ಪಡ್ಕೊಳಕ್ಕೆ ಲೇಟ್ ಆಗುತ್ತೆ, ಪೂಜೆ ಆಗುತ್ತನ ಕಾಯೋಣ ಅಂಥೇಳಿ ಕೂತೇನಿ. ಮಕ್ಳಿಗೆ ಜವಳ ತೆಗ್ಸೋರು, ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಳೋರು, ದೇವ್ರ ದರ್ಶನಕ್ಕೆ ಬಂದವರು, ಮನೆ ದೇವ್ರ ದರ್ಶನಕ್ಕೆ ಬಂದವರು, ಜನ ಬರ್ತಾನೆ ಇದ್ರು. ಕೆಳಗಷ್ಟು ಅನ್ನಿಸ್ಲಿಲ್ಲ ನನಗೆ ಜನ ಅದಾರ ಅಂಥೇಳಿ. ಇಲ್ಲಿ ಯಾರಿಗೂ ದಕ್ಷಿಣೆ ಕೊಡ್ರಿ, ರೊಕ್ಕ ಕೊಡ್ರಿ ಅಂತ ಪೀಡ್ಸೋರಿಲ್ಲ, ಕಾಡ್ಸೋರಿಲ್ಲ. ನಿಮಗೆ ಭಕ್ತಿ ಬಂದಷ್ಟು ಹಾಕಿ ಹೋದ್ರೆ ಸಾಕು ಹುಂಡಿಗೆ. ಪೂಜಾರಿಗಳಿಗೆ ಮಾಹಿತಿ ಹೇಳ್ರಿ ಅಂತ ಕೇಳಿಕೊಂಡೆ, ಅವರು ವೇಟ್ ಮಾಡಿರಿ ಅಂತ ಹೇಳಿದರು ಪೂಜೆ ಆಗುತ್ತನ. ಸೊ ಕಾಯಕತ್ತೇನಿ. ಪೌರಾಣಿಕ ಹಿನ್ನೆಲೆ ಅಷ್ಟೇ ಹೇಳ್ತೀವಂದ್ರು ಆ ವಿಡಿಯೋ ಬೇಕಂದ್ರೆ ನಿಮ್ಗೆ ನಮ್ಮ ಕಾಲಪುಟ ಚಾನಲ್ ಒಳಗೆ ಸಿಗ್ತೈತಿ, ಹೋಗಿ ನೋಡ್ರಿ.
ಅಂದ್ರೆ ಪುಲಕೇಶಿ ಟೈಮ್ನಲ್ಲಿ ಬಂದಂಥದ್ದು, ಏಳನೇ ಶತಮಾನದಲ್ಲಿ ಅಲ್ಲಿ ಬಂದಂಥದ್ದು.
ಮೊದಲೇ ಹೇಳಿದಂಗೆ ಇದು ಕಾಳಾಮುಖ ಪಂಥದವರ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರ. ಕಲ್ಯಾಣಿ ಚಾಲುಕ್ಯರ ಕಾಲದೊಳಗೆ ಇದು ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿತ್ತು. ಶ್ರೀಯುತ ಅನಂತ ಭಟ್ರು ಪೌರಾಣಿಕ ಹಿನ್ನೆಲೆಯನ್ನು ಭಾಳ ಚಂದ ಹೇಳಿದರು. ಈಗ ನಾನು ನಿಮ್ಗೆ ಅಂತರ್ಗಂಗೆ ತೋರಿಸ್ತೀನಿ. ಇದು ಪ್ರವೇಶ ದ್ವಾರ. ನಾನಿಲ್ಲೇ ನಾಯ್ಸ್ ರಿಡಕ್ಷನ್ ಮಾಡೇನಿ, ಹಾಗಾಗಿ ಎಷ್ಟೋ ಕಮ್ಮಿ ಕೇಳಾತೈತಿ ನಿಮ್ಗೆ. ಇಲ್ಲಾಂದಿದ್ರದ್ದು ಸ್ಟೆಪ್ ಹತ್ತುವಾಗಿಂದನೂ ನಿಮ್ಗೆ ಇದ್ರದ್ದು ಶಬ್ದ ಕೇಳುತ್ತೆ. ಅಂತರ್ಗಂಗೆ ನೀರು ಬೀಳೋದು, ನೀರಿನ ಫೋರ್ಸ್ ಅಷ್ಟಿಲ್ಲ ಅಂದ್ರೂ ನೀರಿನ ಶಬ್ದ ಅಷ್ಟು ಜೋರು ಕೇಳುತ್ತೆ. ಕಟ್ಟಡದ ಕೆಲಸ ನಡೆದೈತಿ ಕಾಣುತ್ತೆ. ಈ ಅಂತರ್ಗಂಗೆ ನೀರು ಎಲ್ಲಿಂದ ಬರ್ತೈತಿ ಅಂತೆಲ್ಲ ರಿಸರ್ಚ್ ನಡೆದೈತಿ, ಆದ್ರೆ ಇದ್ರ ಮೂಲ ಏನಂತ ಯಾರಿಗೂ ಗೊತ್ತಾಗಲಿಲ್ಲ. ಮೊದಲು ನಾವು ಈ ಗಿಡದ ಗುಂಟನ ನೀರು ಹಿಡ್ಕೋತಿದ್ವಿ, ಈಗ ಅದಕ್ಕೊಂದು ತಡ್ಪಲ್ ಕಟ್ಟಿ ವ್ಯವಸ್ಥೆ ಮಾಡ್ಯಾರ, ತೀರ್ಥ ಒಯ್ಯೋರಿಗೆ ತ್ರಾಸ ಆಗ್ಬಿಡ್ದು ಅಂತ ಹೇಳಿ.
ಮ್ಯಾಲ ನೋಡು, ಗಿಡದಾಗ ನೋಡು.
ಯಾವ್ರವ್ರು?
ಲೋಕಲ್.
ಗಜೇಂದ್ರ.
ದೇವಸ್ಥಾನದ ಸಮಯ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆ. ಸಾವಿರಾರು ವರ್ಷಗಳಿಂದ ಅದೃಶ್ಯವಾಗಿರುವಂತಹ ಸಾಧು ಸಂತರು ಇನ್ನೂ ಇಲ್ಲಿ ತಪಸ್ ಮಾಡತ್ತಾರ ಅಂತ ಒಂದು ನಂಬಿಕೆ ಐತಿ.
ಅಲ್ಲಿ ಅಕ್ಕ ಕುಡಿಯೋದು ಇನ್ನ ಇಲ್ಲ.
ಯಾರು ಯಾರು ದ್ರಾಕ್ಷಿ ಯಾರು?
ಎಲ್ಲಾನು ಅಂತೆ ಕಂತೆ ಕತೆಗಳೇ ಆಗಿರಂಗಿಲ್ಲ. ನೋಡಕ್ಕೆ ಈಶ್ವರನ ಮೂರ್ತಿಗತೆ ಐತಿ, ಆದ್ರೆ ಇದು ಬ್ರಹ್ಮದೇವರು.
ಹೋಗಿಲ್ಲ.
ಅಂದ್ರ ಎಲ್ಲೋ ಮಾಡ್ನಾಗಿಂದ ಗಂಗಾದೇವಿ ಬರ್ತಾಳಂತ.
ಬರ್ರೇ ಇದು ನೋಡಿ.
ಈ ಸುಣ್ಣ ಹಚ್ಚೋ ಅಷ್ಟ
ಶಿವೇನ ಅಂದ ಈಗ ಹೋಗೇ ಬಿಡ್ತೀನಿ ನಾ.
ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಇಟಗಿ ಭೀಮಾಂಬಿಕೆ ಕಾಲಕಾಲೇಶ್ವರಗ ಸಮೀಪಕ್ಕವ. ಅಲ್ಲಿ ಬಂದವರು ಇಲ್ಲಿ ಕೂಡ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಯಾರೂ ಹೋಗೋಕ್ಕಾಗದೇ ಇರೋಂಥ ಗುಹೆಗಳು, ಸಣ್ಣ ಪುಟ್ಟ ಕೋಣೆಗಳು ಇತಿಹಾಸವನ್ನು, ಚರಿತ್ರೆಯನ್ನು ತಮ್ಮ ಒಡಲಲ್ಲಿ ಮುಚ್ಚಿಟ್ಕೊಂಡವು. ಬಂದಿದ್ದ ಬೆಳಿಗ್ಗೆ ಹತ್ತುವರೆಗೆ. ಒಳಗೆ ದೇವಸ್ಥಾನದಾಗ ಕೂತಾಗೂ ಅಷ್ಟೇನು ಅನ್ನಿಸ್ಲಿಲ್ಲ. ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಬಿಸಿಲೇನೋ ಅನ್ನುವಷ್ಟು ಬಿಸಿಲು. ಪೂಜೆ ಮುಗಿಯೋವರೆಗೂ ಇದ್ದೆ, ಆದರೆ ಮಂಗಳಾರತಿ ಟೈಮಿಗೆ ಇರಲಿಲ್ಲ. ಕಾರ್ತಿಕ ಮಾಸದೊಳಗೆ ಕಾರ್ತಿಕ ಹಚ್ತಾರ. ಇಲ್ಲೊಂದು ಕಡೆಯಿಂದ ಕರೆಕ್ಟಾಗಿ ನಿಂತ್ರೆ ನಮ್ಗೆ ಕಲ್ಲಾಗಿದ್ದ ಮಂಗ್ಯ ಕಾಣಿಸುತ್ತೆ. ಆದರೆ ಗಿಡಗಳು ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಬೆಳೆದ್ರಿಂದ ನಮಗೆ ಅದು ಕಾಣಿಸ್ಲಿಲ್ಲ. ಈ ಹುಡುಗರೆಲ್ಲ ತಮ್ಮ ಪಿ ಯು ರಿಸಲ್ಟ್ ಬಗ್ಗೆ ಕೇಳಿದರೆ ನಾನು ನನ್ನ ಮೊನಿಟೈಸೇಷನ್ ಆನ್ ಆಗುತ್ತೋ ಇಲ್ಲ ಅಂತ ಕೇಳ್ಕೊಂಡೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಹಾರ್ಡ್ ವರ್ಕ್ ಇದ್ದರೆ ಒಂದು ಪರ್ಸೆಂಟ್ ಲಕ್ಕು ಕೂಡ ಭಾಳ ಮ್ಯಾಟ್ರ್ ಆಗುತ್ತೆ.
ಡೈಲಿ ಇರ್ತೈತೆ.
ಇದೆಷ್ಟು? ಅದೇ ಮಾಡ್ತೀವಿ.
ಎಷ್ಟು ಎಲ್ಲರಿಗೂ ನಾಲ್ಕು ಜನಕ್ಕೂ thanks.
Ambamma Ambadevi ದೇವಸ್ಥಾನ ಅಂತ್ರಿ.
ಹಾ, ಸಿಂಧೂರಿಗೆ ಬರ್ಬೇಕಾ?
ಹ್ಮ್ ಸಿಂಧನೂರಿಗೆ ಬಂದು ಅಲ್ಲಿಂದ ಹತ್ಬೇಕ್ರಿ.
ಅಲ್ಲಿಂದ ಅದಾವ್ರಿ.
ಬಸ್ ಬಸ್ ಇದಾವ್ರಿ, ಡೈರೆಕ್ಟ್ ಬಸ್.
ದೇವಸ್ಥಾನಮ್ಮ.
ದೊಡ್ಡ ದೇವಸ್ಥಾನ ರೀ.
ಹಾ,
ವರ್ಷಕ್ಕೊಮ್ಮೆ ಆ ಬಂದುಣಿಗೆ ಜಾತ್ರೆ ಆಗತ್ರಿ.
ಬನದ ಹುಣ್ಣಿಮೆಗೆ.
ಹ್ಞೂ ರೀ.
ದಸರಾದಾಗ
ಹಾ,
ದಸರಾ
ಅವಾಗ ಬನ್ನಿ ಆಗತ್ತ, ಅವಾಗ
ಅವಾಗ ಬನ್ನಿ,
ಬನ್ನಿ, ಅವಾಗನು ಜಾತ್ರೆ ಆಗತ್ರಿ.
ಜಾತ್ರೆ ಆದಂಗ.
ಅವಾಗ ಜಾತ್ರೆ ಬರ್ತೀವ್ರಿ.
ಹ್ಞೂ ರೀ, ಚೆನ್ನಾಗಿತ್ತು. ಒಂಬತ್ತು ದಿನ ನವರಾತ್ರಿಗೆ ಚೆನ್ನಾಗಾಗತ್ರಿ.
ಹ್ಞೂ, ಬರ್ತೀನಿ ರೀ. ಏನ್ರಿ ಹೆಸರು?
ಬಂದೋಗ್ರಿ. ಅದ್ವಿಕರಿ.
ಅದ್ಲಿಕ್ಕೆ ಹಾಯ್.
Hi madam.
ಅಲ್ಲಿ ಗುಡಿಯಾಗ ಅಳ ಹತ್ತಿದ್ಲಕ್ಕಿ ನೋಡ್ದೆ.
ಅದ್ವಿಕಾ ಆಕಿ ಆರೋಹಿ.
ಆರೋಹಿ.
ಯವ್ವ, ನಿಮ್ಗ ಹೇಳೋರಲ್ಲ ಯವ್ವ.
ಬಾಯ್.
ಸಿನ್ನೂರವ್ರಂತ ಅವ್ರ ಮನ್ದೇವ್ರ ಕಾಲಕಾಲೇಶ್ವರ ಅಂತ ಎಷ್ಟು ಪ್ರೀತಿಯಿಂದ ಕರೆದ್ರು ಅವರು ತಮ್ಮೂರಿಗೆ. ಒಂದ್ಸಲಿ ಹೋಗ್ಬೇಕು. ಬನಶಂಕರಿ ಹೊಂಡಕ್ಕೂ ಈ ಕಾಲಕಾಲೇಶ್ವರ ಹೊಂಡಕ್ಕೂ ಇಂಟರ್ ಕನೆಕ್ಷನ್ ಐತೆ ಅಂಥೇಳಿ ಕತೆ. ಹಿಂದಿ, ತಮಿಳ್, ತೆಲುಗು, ಕನ್ನಡ ಎಲ್ಲ ಫಿಲ್ಮು ಶೂಟ್ ಆಗ್ಯಾವ ಇಲ್ಲೇ. ಗಜೇಂದ್ರಗಡದಿಂದ ಬಂದ್ರೆ ಕಾಲಕಾಲೇಶ್ವರಕ್ಕೆ ಬಸ್ಸು ಸಿಗ್ತಾವ. ಕೆಲವೊಮ್ಮೆ ಕಾಲಕಾಲೇಶ್ವರಕ್ಕೆ ಹತ್ರ ಇಳಿಸ್ರಂದ್ರೆ ಇಳಿಸ್ತಾರ.
ಕಾಲೇಶ್ವರಂತ ಪಾದಗಟ್ಟಿದ.
ಗಜೇಂದ್ರಗಡದಿಂದ ಕಾಲಕಾಲೇಶ್ವರಕ್ಕೆ ಬಸ್ಸು, ಟಮ್ ಟಮ್ ಆಟೋ ಫೆಸಿಲಿಟೀಸ್ ಐತಿ. ಕಾಲಕಾಲೇಶ್ವರಕ್ಕೆ ಹತ್ರ ಇಳ್ಕೊಂಡು ಟಮ್ ಟಮ್ ಆಟೋ ಹಿಡ್ಕೊಂಡು ಬರ್ಬೋದು.
ಇವಾಗ ನಾನು ಆಟೋಗೋಸ್ಕರ ಕಾಯ್ತಾ ಇದ್ದೇನೆ.
ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗೋಣಂತ. ನಮಸ್ಕಾರ.